ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಾವಿರಾರು ಕೋಟಿ ಭೂ ಅವ್ಯವಹಾರ ಆರೋಪ ಹಿನ್ನೆಲೆ ಜೆಡಿಎಸ್ ಶಾಸಕರಿಂದ ಜಂಟಿ ಸುದ್ದಿಗೋಷ್ಠಿ. ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ, ಹಾಸನ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಜೊತೆ ಮಾಜಿ ಸಚಿವ ಎಚ್ಡಿ Revanna ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ಫೆಬ್ರವರಿ ತಿಂಗಳಲ್ಲೇ ಈ ಬಗ್ಗೆ ಕಂದಾಯ ಸಚಿವರಿಗೆ ದೂರು ನೀಡಲಾಗಿತ್ತು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತನಿಖೆ ಸೂಚನೆ ಕೂಡ ನೀಡಿದರು. ಹಾಸನ ಹೊರವಲಯದ ಚಿಕ್ಕ ಹೊಂಡಗೋಳ ಗ್ರಾಮದಲ್ಲಿ 97 ಜನರಿಗೆ 73 ಎಕರೆ ಅಕ್ರಮ ಮಂಜೂರಾತಿಯಾಗಿ ಸುಮಾರು 400 ಕೋಟಿ ಬೆಲೆ ಬಾಳುವ ಬೃಹತ್ ವಂಚನೆಯಾಗಿದೆ. ಈ ಬಗ್ಗೆ ಎಸ್ಐಟಿ ರಚನೆ ಮಾಡಿ ತನಿಖೆ ಮಾಡಿ ಎಂದು ಒತ್ತಾಯಿಸಿದರೂ ಭೂಮಿ ಮಂಜೂರಾದ 40 ವರ್ಷ ಯಾರೂ ಕೂಡ ಸ್ವಾಧೀನಕ್ಕೆ ಬಂದಿಲ್ಲ. ಈ ಪ್ರದೇಶದಲ್ಲಿ ರಾಜಕಾಲುವೆಯನ್ನೇ ಮುಚ್ಚಿ ರಸ್ತೆ ಮಾಡಲಾಗಿದೆ ಎಂದು ಆರೋಪ. 2023ರಲ್ಲಿ ಏಕಾಏಕಿ ಖಾಯಂ ಸಾಗುವಳಿ ಚೀಟಿ ನೀಡಲಾಗಿದೆ. ಇದೀಗ ಕೆಲವೇ ದಿನಗಳಲ್ಲಿ ಈ ಪ್ರದೇಶದಲ್ಲಿ ಬಡಾವಣೆ ನಿರ್ಮಾಣ ಮಾಡಲಾಗ್ತಿದೆ.
ನಷ್ಟ ಉಂಟು ಮಾಡುತ್ತಿರುವ ಅಧಿಕಾರಿ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವ ಬಗ್ಗೆ. ಸರ್, ಇಲ್ಲಿ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಹಾಸನ ಕಸ್ಬಾ, ಚಿಕ್ಕೊಂಡಗೂಡ, ಎರೆಬರೆಕಾವಲು, ಲಕ್ಷ್ಮೀಪುರ, ದೊಡ್ಡಕೊಂಡಗೂಡ, ಅಂಜಿನಕೆರೆ, ಉದ್ದೂರು, ಸಮುದ್ರವಳ್ಳಿ, ಬೂನಹಳ್ಳಿ ವಿಮಾನ ನಿಲ್ದಾಣಕ್ಕೆ ಹೊಂದಿಕೊಂಡಿರುವಂಥ ಇನ್ನಿತರ ಜಮೀನುಗಳಲ್ಲಿ ಸುಮಾರು ಸಾವಿರಾರು ಎಕರೆ ಅಧಿಕ ಸರ್ಕಾರಿ ಖರಾಬು ಮಂಜೂರು ಜಮೀನುಗಳನ್ನು, ಕೆರೆ ಕಟ್ಟೆಗಳನ್ನು ಭೂ ಮಾಫಿಯಾದವರು ಕಂದಾಯ ಮತ್ತು ಭೂ ಮಾಫಿಯಾ ಇಲಾಖೆ ಅಧಿಕಾರಿಗಳನ್ನು ಶಾಮೀಲು ಮಾಡಿಕೊಂಡು ಜೀವಿ ಆಧಾರದ ಮೇಲೆ ಅನಧಿಕೃತ ಬಡಾವಣೆಗಳನ್ನು, ನಿವೇಶನಗಳನ್ನು ರಚಿಸಿ ರೈತರಿಗೆ, ಸಾರ್ವಜನಿಕರಿಗೆ, ಸರ್ಕಾರ ಬಂದು ಸಾವಿರಾರು ಕೋಟಿಗಳ ಆರ್ಥಿಕ ನಷ್ಟ ಮಾಡುತ್ತಿರುವ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವ ಸಂಪೂರ್ಣ ಮಾಹಿತಿ ಒದಗಿಸುವಂತೆ ನಿರ್ದೇಶಿಸುತ್ತೇನೆ. ಯಾರು ಇಲ್ಲಿ ಬರೀತಾರೆ ನೋಡಿ, ಇಲ್ಲಿ 25/9 ಬರೀತಾರೆ. ಇಲ್ಲೇ ನೋಡಿ ಸರ್, ಸಾವಿರಾರು ಎಕರೆ ಏರ್ಪೋರ್ಟ್ ಅಲ್ಲಿಲ್ಲ, ಇಲ್ಲಿ ಅದು ನಾವು ಅರ್ಜಿ ಕೊಟ್ಟಿರೋದು, ಇಲ್ಲಿ ಬರೆದಿರೋದು ಇದು ನಿಮ್ಮ ಹತ್ರ ಕೊಟ್ಟಿರೋದು. ಇದೊಂದು ಕಾಪಿ ಕೊಡಪ್ಪ.
ಅದ್ರ ಜೊತೆಗೆ ಅಣ್ಣ, ಇದ್ರದ್ದು ಬಫರ್ ಝೋನ್ ಇದೆಯಲ್ಲ,
ಆಮೇಲೆ ಆದ್ದರಿಂದ ಪ್ರಸ್ತುತ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಬೊಕ್ಕಸಕ್ಕೆ ಸಾವಿರ ಕೋಟಿಗಳಷ್ಟು ಆರ್ಥಿಕ ನಷ್ಟ ಉಂಟು ಮಾಡುತ್ತಿರುವ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿ ಒದಗಿಸುವಂತೆ. ಇದೊಂದು ಕಾಪಿ ತೆಗೆದು ಕೊಡಪ್ಪ ಎಲ್ಲ.
ಇದ್ರ ಜೊತೆಗೆ IIT land ಏನು ಇದು ಮಾಡಿದಾರಲ್ಲ, ಅದ್ರ ಫಾರೆಸ್ಟ್, ಗೆಂಡೆಕಟ್ಟೆ ಫಾರೆಸ್ಟ್, ಅದು ಬಫರ್ ಝೋನ್ 117 ಎಕರೆನೂ ಅಗ್ರಿಮೆಂಟ್.
ಆ 117 ಎಕರೆ ಇದು ಏರ್ಪೋರ್ಟ್ ಜಾಗದಲ್ಲಿ 250 ಎಕರೆ ಖರಾಬ್ ಐತೆ.
17, 117.
ಅದನ್ನ ಹಳೆ DC ಇದ್ರಲ್ಲ, ಆ DC ಇಟ್ಕೊಂಡು ಅದನ್ನು ಮುಗಿಸಿದ್ರು ಏರ್ಪೋರ್ಟ್ನ 450 ಎಕರೆ.
ಅಲ್ಲಿ 400 ಎಕರೆನಲ್ಲಿ 480ರಲ್ಲಿ 220 ಎಕರೆ ಖರಾಬ್ ಇದೆ. ಆ ಖರಾಬ್ ಹೊಡೆಯೋಕ್ಕೆ ಏರ್ಪೋರ್ಟ್ ಜಾಗ ಅಲ್ಲೇ ಹೇಳೋರಲ್ಲ. ಇಲ್ಲಿ ನೋಡಿ ಸರ್, ಇಲ್ಲಿ ಒಂದು ಸ್ವಲ್ಪ ಇದು ಮಾಡಿ ಕೇಳಿ.
ಸರ್, ನಮಗೆ ಟಿವಿ ರೆಕಾರ್ಡ್.
ಮಾಡಿರೋದು ಸೂಕ್ತ ತನಿಖೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವುದು. ಕರೆಕ್ಟಾ ಸರ್? ಇದೆಲ್ಲ ಬರೆದಿದ್ದೀವಿ, 4 ಜನ MLAಗಳು ಕೊಟ್ಟಿದ್ದೀವಿ ನಾವು. ಇದಾಯ್ತಾ? ಇದ್ರ ಮೇಲೆ ಏನಂತೆ ಇದು ಸರ್ವೇರು ವಿಳಾಸಕ್ಕೆ ಆಗಿರುವ ಬಗ್ಗೆ ಈಗ ಮಹಾನಗರ ಪಾಲಿಕೆ ಬೇರೆ ಇರುವ ವರದಿ ನೋಡಿ, ಸರ್ವೇಯರ್ ಬರೀತಾರೆ. ಆ ಸರ್ವೇಯರ್ ಒಬ್ಬರು ಮುಸ್ಲಿಂ ಇದ್ದರು, ಅವರು ಪ್ರಾಮಾಣಿಕ. ಅವನೇನು ಮಾಡಿದ್ರು, ರಜಾ ಕಳಿಸಿದ್ರು, ಇದೆಲ್ಲ ಕೆದಕ್ತೇನೆ ಅಂತ. ರಜಾ ಹೋಗಿಲ್ಲ, 20 ದಿನ ಆಯ್ತು ಅವನು, ಒಂದು ತಿಂಗಳು ADLR ಏನೋ ಗೊತ್ತಾಯ್ತಾ ಸರ್? ಇಲ್ಲಿ ವಿಷಯ 26ಕ್ಕೆ ಹಾಸನ ಕಸ್ಬಾ ಚಿಕ್ಕೋಡುಗಳ ಜಮೀನು ಕಾನೂನು ಬಾಹಿರ ಕಾಯಂ ಸಾಗುವಳಿ ಚೀಟಿ ನೀಡಿದ್ದು, ಸದರಿ ಜಮೀನುಗಳು ಹಾಲಿ ನಗರಸಭೆ ವ್ಯಾಪ್ತಿ ಇರುವುದರಿಂದ ಅವುಗಳನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಳ್ಳುವ ಬಗ್ಗೆ ಎಚ್.ಡಿ. Revanna ಹೊಳೆನರಸೀಪುರ ಅಧ್ಯಕ್ಷರು, ಹಾಸನ ಜಿಲ್ಲೆ ಕಸ್ಬಾ ಚಿಕ್ಕೊಂಡಗುಳ ಅಧ್ಯಕ್ಷ ಇದು ಹೇಳೋದು. ಅಧ್ಯಕ್ಷರೇ, ನಾವು ಕಾನೂನು ಬಾಹಿರ ಕಾಯಂ ಸಾಗುವಳಿ ಚೀಟಿ ನೀಡಿದ್ದು ಸದರಿ ಜಮೀನುಗಳು ಹಾಲಿ ನಗರಸಭೆ ವ್ಯಾಪ್ತಿ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಳ್ಳುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನ ಸೆಳೆಯ ಬಯಸುತ್ತೇನೆ. ಸರ್, ಇದಕ್ಕೆ ಉತ್ತರ ಕೃಷ್ಣ ಬೈರೇಗೌಡರು, ಹಾಸನ ಜಿಲ್ಲೆಯ ಹಾಸನ ಕಸ್ಬಾ ಹೋಬಳಿ ಚಿಕ್ಕೊಂಡಗುಳ ಗ್ರಾಮದ 7, 10, 25, 106, 130 ಸಂಬಂಧ ಹಂಗಾಮಿ ಸಾಗುವಳಿ ಚೀಟಿ ನೀಡುವ ಮೂಲ ಮಂಜೂರಾತಿ ಕಡತ ಲಭ್ಯವಿಲ್ಲದಿದ್ದರೂ ಕಾನೂನು ಬಾಹಿರವಾಗಿ ಕಾಯಂ ಸಾಗುವಳಿ ಚೀಟಿ ನೀಡಿರುವುದು ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಪೂರ್ಣ ಇದಿಲ್ವೇ ಇಲ್ಲ. ಆದರೂ ಮೂಲ ಮಂಜೂರಾತಿ ಕಡತ ಲಭ್ಯವಿಲ್ಲದಿದ್ದರೂ ಕಾನೂನು ಬಾಹಿರವಾಗಿ ಕಾಯಂ ಸಾಗುವಳಿ ಚೀಟಿ ನೀಡಿರುವುದು ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ನಡೆಯಲಿದ್ದ ಎನ್ನಲಾದ ಲೋಪವನ್ನು ಪರಿಶೀಲಿಸಿ ಮಂಜೂರಾತಿಯನ್ನು ರದ್ದುಪಡಿಸಿ ಸಂಬಂಧಿಸಿದ ಭೂಮಿಯನ್ನು ಸರ್ಕಾರದ ವಶಕ್ಕೆ ಪಡೆದುಕೊಳ್ಳುವ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಡೆದಿದೆ ಎನ್ನಲಾದ ಲೋಪದೋಷಗಳ ಪರಿಶೀಲನೆಗಾಗಿ ತನಿಖೆ ನಡೆಸಲು ಮೈಸೂರು ವಿಭಾಗದ ಪ್ರಾಧಿಕಾರಿ ಆಯುಕ್ತರು RCM ದಿನಾಂಕ 15/24ರ ಮೂಲಕ ತನಿಖಾ ತಂಡವನ್ನು ರಚಿಸಲಾಗಿರುತ್ತೆ.